ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ನಿನ್ನೆ ವಿಡಿಯೋನೇ, ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆಯೇ ಅಲ್ಲಿಂದ ಬರಬೇಕಾದ್ರೆ ನಮ್ಮ ಮನೆಯವರ ಅತ್ತೆ ಮಗಳ ಮನೆ ಅಲ್ಲೇ ಇರೋದು ಸ್ವಲ್ಪ ಮೇಲೆ, ಹಾಗಾಗಿ ಅಲ್ಲಿ ಸ್ವಲ್ಪ ಒಂದು ವಿಸಿಟ್ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೆಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೂ ಇಲ್ಲ ಅಂತ ಕಾಣಿಸುತ್ತೆ, ನಾವು ನೋಡ್ತಾ ಇದ್ದೀವಿ, ಹಾರ್ನ್ ಮಾಡ್ತಾ ಇದ್ದೀವಿ, ಯಾರೂ ಬರ್ತಾ ಇಲ್ಲ. ಏಕೆಂದರೆ ಇವಾಗ ನಾವು ಹೋಗಿರೋ ಟೈಮ್ ಕರೆಕ್ಟಾಗಿ ಎಲ್ಲರೂ ತೋಟಕ್ಕೆ ಹೋಗಿರ್ತಾರೆ, ಇಲ್ಲ ಕೆಲಸದವ್ರು ಬಂದಿರ್ತಾರೆ, ಕೆಲ್ಸಕ್ಕೆ ಹೋಗಿರ್ತಾರೆ, ಇಲ್ಲಾಂದರೆ ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತಾರೆ. ರೈತರ ಜೀವನ ಗೊತ್ತಲ್ವ. ಹಾಗೆಯೇ ಅವಳು ಕೂಡ ಬಂದಳು ಅಷ್ಟೊತ್ತಿಗೆ, ನಾವು ಅವ್ರ ಮನೆಯವ್ರು ಕೂಡ ಬಂದರು. ಆಮೇಲೆ ಮತ್ತೆ ಅಲ್ಲಿ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಅಲ್ಲಿಂದ ಹೊರಟ್ವಿ ನಾವು ಕೂಡ. ಯಾಕೆ ಅಂತ ಹೇಳಿದ್ರೆ ಮತ್ತೆ ನನ್ನ ತಮ್ಮವರೆಲ್ಲ ಬೆಂಗಳೂರು ಹೊರಡಬೇಕಾಗಿತ್ತು. ಇನ್ನು ಅವರು ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋಷ್ಟೊತ್ತಿಗೆ ಕತ್ಲೆನೇ ಆಗುತ್ತೆ. ಹಾಗೆ ನಾವು ಇವತ್ತು ಇದ್ಬಿಟ್ಟು ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಮ್ಮ ದೊಡ್ಡಮ್ಮನ ಮನೆಗೆ ಹಬ್ಬ ಹೇಳಿದ್ದಾರೆ, ಪಿತೃಪಕ್ಷ ಹಬ್ಬ. ಹಾಗೆ ಅಲ್ಲೂ ಹೋಗಿ ಮುಗಿಸ್ಕೊಂಡು ನಮ್ಮಮ್ಮನ ಕರ್ಕೊಂಡು ಅಲ್ಲೂ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿಂದ ನಾವು ಹೊರಟ್ಮೇಲೆ ಇವಾಗ ಎಷ್ಟು ಚೆನ್ನಾಗಿದೆ ನೋಡಿ ಗ್ರೀನರಿ, ಎಲ್ಲೂ ಸುತ್ತ ಎಲ್ಲ ಗ್ರೀನರಿ, ಮಧ್ಯೆ ಒಂದು ಮನೆ ಇರುತ್ತೆ, ಮುಂದೆ ಸುತ್ತ ಎಲ್ಲ ತೋಟ, ಗ್ರೀನರಿ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಳ್ಳಿ ಲೈಫು ನೋಡೋದಕ್ಕೆ ಚಂದ, ಆದರೆ ಸ್ವಲ್ಪ ಅನುಭವಿಸೋದಕ್ಕೆ ಕಷ್ಟ ಅಲ್ವಾ. ಈ ಊರನ್ನ ಯಾರು ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾರಿಗೆ ಗೊತ್ತು ಈ ಊರು, ಗೊತ್ತಿದ್ದವ್ರು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನಾವು ಇವಾಗ ಹೋಗ್ತಾ ಇರೋದು, ಎಷ್ಟು ಬಿಸಿಲಿತ್ತು, ಮಳೆ ಕಮ್ಮಿ ಆಗಿತ್ತು, ಆದರೆ ಇವಾಗಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಯಾವ ಮಳೆನೂ ಬಿಟ್ಟಿಲ್ಲ ಈ ಸಲ, ಎಲ್ಲ ಮಳೆನೂ ಬರ್ತಾಯಿದೆ. ಇದೇ ಥರ ಮಳೆ ಆದರೆ ಕಾಫಿ ಯಾವುದೂ ನಿಲ್ಲಲ್ಲ, ಎಲ್ಲ ಡ್ರಾಪ್ ಆಗಿಬಿಡುತ್ತೆ. ಅದು ಒಂದು ನರಕನೇ ಅಲ್ವಾ. ರೈತರ ಜೀವನ ಹೆಂಗಿದ್ರೂ ಕಷ್ಟನೇ ಪಾಪ. ನಾವು ನೋಡೋಕೆ ಮಾತ್ರ ಚಂದ ಅನಿಸುತ್ತೆ.
ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಇವಾಗ ಅಲ್ಲಿ ನಮ್ಮ ಮನೆಯವರ ಅತ್ತೆ ಮಗಳ ಮನೆಗೆ ಹೋಗಿದ್ವಿ. ಅಲ್ಲಿ ಕೂಡ ಅಲ್ಲೆಲ್ಲ ಮುಗಿಸ್ಕೊಂಡು, ತುಂಬ ದಿವಸ ಆಗಿತ್ತು ಅವ್ರ ಮನೆಗೆ ಹೋಗಿ, ಅಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ದೇವಲಕೆರೆನಲ್ಲಿ ಸಂತೆ ನಡೀತಾ ಇದೆ. ಸೊ ನಮ್ಮಪ್ಪ ನೋಡಿ ಅಲ್ಲಿ ಎಲ್ಲಿದೆ, ಅಪ್ಪ ಅಲ್ಲೋಗಿದೆ, ಸಂತೆ ಹತ್ರ ಹೋಗಿ ಬರ್ತೀನಿ. ತುಂಬ ದಿವಸ ಆಯಿತು, ಒಂದು 4-5 ತಿಂಗಳಾಗಿತ್ತು ಇಲ್ಲೆಲ್ಲ ಬಂದ್ಬಿಟ್ಟು. ಹಾಗಾಗಿ ಸಂತೆ ಹತ್ರ ಹೋಗಿದ್ದಾರೆ, ಏನಾದ್ರು ತೊಗೊಂಬರ್ತೀನಿ, ಪುರಿ ಕಡಲೆ ತೊಗೊಂಬರ್ತೀನಿ ಅಂತ. ನಮ್ಮಪ್ಪಂಗೆ ತುಂಬ ಇಷ್ಟ, ನಮ್ಮಪ್ಪಂಗೆ ಅಂತಲ್ಲ ನಮಗೂ ತುಂಬ ಇಷ್ಟ. ಹಾಗಾಗಿ ತಗೊಂಬರಕ್ಕಂತ ಹೋಗಿದ್ದಾರೆ. ನಾನಂತೂ ಸಿಕ್ಕಾಪಟ್ಟೆ, ನಾನಂತೂ ತುಂಬ ವರ್ಷ ಆಗಿತ್ತು ದೇವಲಕೆರೆ ಸಂತೆಗೆ ಬಂದು. ನಮ್ಮ ದೇವಲಕೆರೆ ಸಂತೆ ನೋಡಿ. ನಾವು ಇಲ್ಲಿ ಯಾವಾಗ ನಾವಿಲ್ಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ವ್ಯಾನಲ್ಲಿ ಬರ್ತಾಯಿದ್ವಿ, ಆವಾಗ ಇಲ್ಲಿ ನೋಡ್ಕೊಂಡು ಹೋಗ್ತಿದ್ವಿ ಸಂತೆನ. ಅದು ಬಿಟ್ಟರೆ ನಾವೇನು ಬಂದಿರಲಿಲ್ಲ. ಒಂದೆರಡು ಸಲ ಒಂದು ನಮ್ಮ ದೊಡ್ಡಪ್ಪನ ಜೊತೆ ಬಂದಿದ್ದೀವಿ ಅಷ್ಟೆ.
ಸೊ ಇವಾಗ ಒಂದು ಫೋನ್ ಬಂತು, ಹಾಗಾಗಿ ಫೋನಲ್ಲಿ ಮಾತಾಡಿಕೊಂಡು ಇನ್ನು ಮನೆಗೆ ಹೋಗಬೇಕು. ಇನ್ನು ನನ್ನ ತಮ್ಮರೆಲ್ಲ ಬೆಂಗಳೂರು ಹೋಗಬೇಕು ಅಂತ ಇದ್ದಾರೆ. ಹಾಗಾಗಿ ನಾಳೆ ನಾವು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಏನೋ ಕೆಲಸ ಇದೆಯಂತೆ, ಹಾಗಾಗಿ ಅವರಲ್ಲಿ ಕೆಲಸ ಮುಗಿಸ್ಕೋತಾರೆ, ನಮ್ಗೆ ಇನ್ನೇನು ತೊಂದರೆ ಇಲ್ಲ. ಸೊ ಸಂತೆ ಮಾಡೋದಕ್ಕೆ ಅಂತೇಳಿ ಎಲ್ಲ
ದೇವಸ್ಥಾನದ ಬಂದಮೇಲೆ ಯಾವುದೇ ಥರದ ವೀಡಿಯೋಸ್ ಮಾಡಲಿಲ್ಲ. ಇದು ನೆಕ್ಸ್ಟ್ ಟೈಮ್ ಮಾರ್ನಿಂಗ್. ಇದು ನಮ್ಮ ದೊಡ್ಡಮ್ಮರ ಮನೆಗೆ ಹೊರಟಿದ್ದೀವಿ ನಾವು ಪಿತೃಪಕ್ಷ ಹಬ್ಬಕ್ಕೆ. ಹಾಗೆಯೇ ನಮ್ಮ ಮನೆಯದು ಮಿಕ್ಸಿ ಕೆಟ್ಟೋಗಿತ್ತು, ಹಾಗಾಗಿ ಮಿಕ್ಸಿ ಸರಿ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಮಿಕ್ಸಿ ಕೊಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಅಲ್ಲೇ ಹೇಳಿದ್ರು ಒಂದು 5 ನಿಮಿಷ ಕಾಯಿರಿ, ಒಂದು 5 ನಿಮಿಷ ಕಾದ್ಬಿಟ್ರೆ ನಾವು ಸರಿ ಮಾಡಿಸ್ಕೊಡ್ತೀವಿ, ತೊಗೊಂಡು ಹೋಗ್ಬೋದು ಇವಾಗಲೇ ಅಂತ ಹೇಳಿದ್ರು. ನಾವು ಕೊಟ್ಟು ಹೋಗೋಣ, ಮತ್ತೆ ಸಂಜೆ ಬರ್ಬೇಕಾದ್ರೆ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅವತ್ತು ಭಾನುವಾರ ಆಗಿದ್ದರಿಂದ ಯಾವುದೇ ಥರದ ಅಂಗಡಿಗಳು ಕ್ಲೋಸ್ ಆಗಿಬಿಡುತ್ತೆ ಮಧ್ಯಾಹ್ನ ಮೇಲೆ ಅಂತ ಹೇಳಿದ್ರು. ಹಾಗಾಗಿ ಒಂದು 10 ನಿಮಿಷ ನಿಂತ್ಬಿಟ್ಟು ಅದನ್ನು ಸರಿ ಮಾಡಿಸ್ಕೊಂಡು ಮನೆಗೆ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನೋಡಿ, ಅಲ್ಲಿ ನಾವು ಚಿಕ್ಕಮಂಗ್ಳೂರು ಹೋಗೋ ರೋಡು ಎಲ್ಲ ಫುಲ್ ನರ್ಸರಿಗಳು ಮಾಡಿಬಿಟ್ಟಿದ್ದಾರೆ. ಒಂದು ಮರ ಬಿಟ್ಟಿಲ್ಲ ಗೊತ್ತಾ, ಎಲ್ಲದಕ್ಕೂ ಮೆಣಸು ಹಾಕ್ಬಿಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನೋಡೋದಕ್ಕೆ. ಅದಕ್ಕೆ ಒಂದು ವಿಡಿಯೋ ಶೂಟ್ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕಂತೂ. ಹೋಗಲಿ, ಮೊದಲು ಊರ ಹೆಸರಂತೂ ನಾನು ಹೇಳಿಬಿಟ್ಟೆ. ಇವಾಗ ಈ ಊರ ಹೆಸರು ಯಾರಾದರೂ ಹೇಳ್ತೀರಾ? ಯಾರಿಗೆ ಗೊತ್ತು? ಇವರು ಮೊದಲೆಲ್ಲ ಇಲ್ಲಿ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಭಯ ಆಗೋದು, ಫುಲ್ ಕಾಡಂದರೆ ಕಾಡಿರ್ತಿತ್ತು, ಮನೆಗಳೇ ಇರ್ತಾಯಿರಲಿಲ್ಲ. ಎಲ್ಲರೂ ಇವಾಗ ಊರಿಂದ ಎಲ್ಲರೂ ಬಂದ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಅವ್ರವ್ರ ತೋಟದಲ್ಲಿ ರೋಡ್ ಸೈಡಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಇವಾಗ ಚಂದ ಅನಿಸುತ್ತೆ ಹೋಗೋಕ್ಕೆ ಇವ್ರಿಗೆ. ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇರೋದು ನಾವು. ಸೊ ಇದನ್ನು ಯಾವ ಊರು ಅಂತ ಗೆಸ್ ಮಾಡ್ತೀರಾ? ಯಾರಾದರೂ ಗೆಸ್ ಮಾಡಿದರೆ, ಹಾಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ಎಲ್ಲರ ಮನೆಯಲ್ಲೂ ಹಬ್ಬ ನಡೀತಾ ಇತ್ತು. ಎಲ್ಲರ ಮನೆ ಮುಂದೆನೂ ವೆಹಿಕಲ್ ನಿಂತಿದೆ, ಹಾಗಾಗಿ ಹಬ್ಬ ಅಂತ ಅಂದ್ಕೊಂಡ್ವಿ. ಏಕೆಂತ ಹೇಳಿದ್ರೆ ಇಲ್ಲಿ ಅಮಾವಾಸ್ಯೆ ಒಳಗಡೆ ಯಾವತ್ತು ಬೇಕಾದರೂ ಹಬ್ಬ ಮಾಡ್ಕೊಂಡ್ಬಿಡ್ತಾರೆ. ಒಂದೇ ಒಂದು ಊರಲ್ಲಿ ಒಂದೇ ದಿವಸ ಮಾಡೋದು ತುಂಬ ರೇರು. ಈ ಊರಲ್ಲಿ ಒಂದೇ ದಿವಸ ಅಂತ ಅಂದ್ಕೊಂಡಿದ್ದೀನಿ ನಾನು. ಮತ್ತು ಅಲ್ಲಿ ಹೋದ ತಕ್ಷಣ ಒಳ್ಳೆ ಸ್ವಾಗತ ಸಿಕ್ತು. ಹಾಗೆ ನಾವು ಸಡನ್ನಾಗಿ ಹೋಗಿದ್ದೆ ಅಡುಗೆ ಮನೆಗೆ. ಸಖತ್ತಾಗಿರೋ ಐಟಮ್ಸ್ ಎಲ್ಲ ಮಾಡಿದರು. ಚಿಕನ್ ಮಾಡಿದ್ದಾರೆ, ಹಾಗೆ ಮೀನು ಇದು, ಹಾಗೆ ಇದು ಎಂಥ ಹಾಲು, ಗಿಣ್ಣು ಹಾಲು ಬೇಯಿಸಿದ್ರು. ಹಾಗೆ ನಮ್ಮ ಅಕ್ಕ ಕೂಡ ನನಗೆ ಜ್ಯೂಸ್ ಕೊಡ್ತಾಯಿದ್ದಾರೆ, ಜ್ಯೂಸ್ ತರ್ತಾಯಿದ್ದಾರೆ. ಆದರೆ ನಾನು ವೀಡಿಯೋದ ಮಾಡೋದ್ರಲ್ಲೇ ಒಳಗೋಗ್ಬಿಟ್ಟಿದ್ದೀನಿ. ಇದು ಮಟನ್ ಸಾಂಬಾರು, ಹಾಗೆ ಕುಕ್ಕರಲ್ಲಿ ಇವಾಗ ಗೀ ರೈಸ್ ಆಗ್ತಾಯಿದೆ. ಮತ್ತು ಸಿಕ್ಕಾಪಟ್ಟೆ ವೆರೈಟೀಸ್ ಎಲ್ಲ ಮಾಡಿದರು. ಇದು ಶಾವಿಗೆ, ಹಾಗೆಯೇ ಇದು ಗಟ್ಟಿ ಕೋಳಿ ಸಾಂಬಾರು ಮಾಡಿದರು. ತುಂಬ ವೆರೈಟೀಸ್ ಮಾಡಿದರು, ತುಂಬ ಖುಷಿ ಆಯಿತು ನಮಗೆ. ಈ ಮನೆ ಬೇರೆ ಆ ಮನೆ ಬೇರೆ ಅನ್ನೋ ಭೇದ ಭಾವನೆ ಇಲ್ಲ. ನಮ್ಮ ಅಕ್ಕ ತಂಗಿದಿರ ಮಕ್ಕಳು ನೋಡಿ ಎಲ್ಲ ಒಟ್ಟಿಗೆ ಕೂತಿದ್ರು ಅಂತ ಒಂದು ವಿಡಿಯೋ ತೊಗೊಂಡೆ. ಹಾಗೆ ಈ ಕಡೆ ಬಂದರೆ ಎಲ್ಲ ಎಡೆಗೆಲ್ಲ ಇಟ್ಟು ರೆಡಿ ಮಾಡಿದರು. ನಮ್ಮಪ್ಪನ ಕೂಡ ಮನೆಯಲ್ಲಿ ಬಿಟ್ಟು ಬಂದಿದ್ದೀವಲ್ವ, ಹಾಗೆ ನಾವು ಬೇಗ ಪೂಜೆ ಮಾಡಿಬಿಟ್ಟು ಬೇಗ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ನಾವೇ ಬೇಗ ಫಸ್ಟ್ ಪೂಜೆ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ತಾತ ಅಜ್ಜಿದೆಲ್ಲ ಆಶೀರ್ವಾದ ಪಡ್ಕೊಂಡು ಇನ್ನು ನಮ್ಮ ಕೆಲಸಗಳಿಗೆಲ್ಲ ಹೋಗಬೇಕಿನ್ನು. ಇನ್ನು ಅಪ್ಪನ ಬಿಟ್ಟು ಬಂದಿರೋದ್ರಿಂದ ನಾವೇ ಫಸ್ಟು ಊಟಕ್ಕೆ ಕೂತ್ಕೋತೀವಿ. ಹಾಗೆ ಎಡೆಗಿಟ್ಟಿದ್ರಲ್ಲಿ ಎಲ್ಲ ಸ್ವಲ್ಪ ಏನಾದರೂ ತೊಗೊಬೇಕು ಅಂತ ಹೇಳ್ತಾರೆ. ಎಲ್ಲ ಸ್ವಲ್ಪ ಸ್ವಲ್ಪ ಯಾರು ಬೇಕಾದರೂ ಏನು ಬೇಕಾದರೂ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ನಾವು ಕೂಡ ಹೊರಡ್ತೀವಿ ಅಲ್ಲಿಂದ.
ಅಲ್ಲಿಂದ ಬರಬೇಕಾದ್ರೆ ಮೂಡಿಗೆರೆ ಹತ್ರ ಒಂದು ಸ್ಟಾಪ್ ನಿಲ್ಲಿಸಿದ್ವಿ. ಯಾಕೆಂತ ಹೇಳಿದ್ರೆ ಅಲ್ಲಿ ನನಗೊಂದು ಹಣ್ಕಾಯಿ ತೊಗೊಂಡೋಗೋ ಬುಟ್ಟಿ ಬೇಕಿತ್ತು. ನೀವು ನನ್ನ ಲಾಸ್ಟ್ ವೀಡಿಯೋಗಳಲ್ಲಿ ನೋಡಿದ್ದೀರ, ಬೆಂಗಳೂರಲ್ಲಿ ಹೋಗಬೇಕಾದ್ರೆ ನಾವು ಒಂದು ಬುಟ್ಟಿ ಕೇಳಿದ್ವಿ. ಅದಕ್ಕೆ 600 ರೂಪಾಯಿನೇನೋ ಹೇಳಿದ್ರು. ಬಟ್ ನನಗೆ ಮೂಡಿಗೆರೆನಲ್ಲಿ ತುಂಬ ಚೀಪೆಸ್ಟ್ ಅನ್ನಿಸ್ತಾ ಇತ್ತು. ಹಾಗಾಗಿ ಅಲ್ಲೇ ತೊಗೊಳ್ಳೋಣ ಅಂತ ಇವತ್ತು ನನಗೆ ನೋಡಿ ಕಾಲಕ್ಕೊಂಡು ಬಂದಿದೆ. ನಮ್ಮನೆಯವರೇನೋ ತೊಗೊಂಬಿಡು ಅಂತ ಹೇಳ್ಬಿಟ್ರು. ಅದೇ ಚಾನ್ಸ್ ಸಿಕ್ಕಿದ್ದು ಅಂತ ಹೇಳ್ಬಿಟ್ಟು ನಾನು ಹಿಂದೆ ಮುಂದೆ ನೋಡ್ದಿಲ್ದೇ ಸರಿ ಆಯಿತು ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಅಂತ ಬಂದಿದ್ದೀನಿ. ಸೊ ಇವರು ಹೇಳ್ತಾರೆ, ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ, 600 700 ರೂಪಾಯಿಂದೆಲ್ಲ ಹೇಳ್ಕೊಂಡು ಬರ್ತಾರೆ. ಸೊ ಚೌಕಾಸಿ ಮಾಡಿಬಿಟ್ಟು, ಚೌಕಾಸಿ ಅಂತ ಹೇಳಿದ್ರೆ ಇದ್ದಿದ್ದು ರೇಟ್ ಕೊಡಬೇಕು, ಸುಮ್ಮನೆ ಬಾಯಿಗೆ ಬಂದಿದ್ದ ರೇಟೆಲ್ಲ ಕೊಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೂ ಗೊತ್ತಿರುತ್ತೆ ಅದನ್ನೊಂದು ನೇಯ್ದರೆ ಎಷ್ಟು ಬರುತ್ತೆ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅವರು ಕೆಲಸ ಮಾಡಿದ್ದಾರೆ, ಅವರು ವರ್ಕೆಲ್ಲ ಹಿಡಿಯುತ್ತೆ, ತುಂಬ ಕೆಲಸ ಹಿಡಿಯುತ್ತೆ. ಆದ್ರೂ ಅದು ಒಂದು ಚಿಕ್ಕದಕ್ಕೆ ದೊಡ್ಡದಕ್ಕೆ ಒಂದು ಬೆಲೆ ಅನ್ನೋದಿರುತ್ತಲ್ವ, ಅದನ್ನು ಅದ್ರ ಮೇಲೆ ನಾವು ಪ್ರೈಸ್ ಕೊಡಬೇಕಾಗುತ್ತೆ. ಇಲ್ಲಾಂದರೆ ಸುಮ್ಮನೆ ಏನೋ ಅವರು ಅಂದ್ಕೊಂಡಿರ್ತಾರೆ, ಓ ಟೂರಿಸ್ಟ್ಗಳು ಹೇಗೆ ಬೇಕಾದರೂ ಹೆಂಗೆ ಬೇಕಾದರೂ ತೊಗೊಂಡ್ಬಿಡ್ತಾರೆ, ಇಲ್ಲ ದೂರದವರು ಅಂತ ಅಂದ್ಕೊಂಡ್ಬಿಡ್ತಾರೆ. ಯಾವಾಗ ನಾವು ಲೋಕಲ್ ಅವರು, ನಾವು ಅಲ್ಲೇ ಇರೋರು ಅಂತ ಗೊತ್ತಾಗುತ್ತೋ ಆವಾಗ ಅವರು ಕೂಡ ಎಷ್ಟು ರೇಟ್ಗೆ ಕೊಡಬೇಕು, ನಾವು ಹೇಳಿದ ರೇಟಿಗೆ ಕೊಡ್ತಾರೆ. ಹಾಗಂತ ಹೇಳಿ ತುಂಬ ಕಮ್ಮಿಗಂತೂ ಕೊಡೋಲ್ಲ. ಒಂದು ಲೆವೆಲ್ ಅವ್ರೇನು ಹೇಳ್ತಾರೆ ನೋಡಿ ರೇಟು, ಅದಕ್ಕೆ ಒಂದು 40% ಅಂತೂ ಬಿಟ್ಟೇ ಬಿಡ್ತಾರೆ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ನನ್ನ ಮನೆ ಬುಟ್ಟಿ. ಇಲ್ಲಿ ಬಂದಮೇಲೆ ಫಾಲ್ಸ್ ಹತ್ರ ಹೋಗಲಿಲ್ಲ ಅಂದರೆ ಹೇಗೆ ಅಂತ ಹೇಳ್ಬಿಟ್ಟು ನನ್ನ ಮಗಂಗೆ ಫಾಲ್ಸ್ ಹತ್ರ ಹೋಗಬೇಕು ಅಂತ ಹೇಳ್ದೆ. ನೋಡಿದ್ರೆ ಸಿಕ್ಕಾಪಟ್ಟೆ ಜರಿ ಹರಿತಾ ಇತ್ತು, ಸಿಕ್ಕಾಪಟ್ಟೆ ಫೋರ್ಸ್ ಇತ್ತು. ಹಾಗಾಗಿ ಬೇಡ, ಇಲ್ಲ ಸ್ವಲ್ಪ ಏನಾದರೂ ಚರ್ಮುರಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತೇಳಿ ಅವನಿಗೆ ಕನ್ವಿನ್ಸ್ ಮಾಡಿಬಿಟ್ಟು ಅವನಿಗೆ ಚರ್ಮುರಿ ಕೊಡಿಸ್ಬಿಟ್ಟು ಇನ್ನು ನಾವು ಎಲ್ಲರೂ ಚರ್ಮುರಿ ತಿನ್ಕೊಂಡ್ಬಿಟ್ಟು ಇನ್ನು ಮನೆಗೆ ಹೋಗ್ಬಿಟ್ಟು ಅಮ್ಮನ ಬಿಟ್ಟು ಇನ್ನು ನಾವು ಹೊರಡಬೇಕು.
ಅವೆಂತ ತಿನ್ ನಾನು ತೊಳೆಯಕ್ ಬಿಡು. ಹೌದಾ? ನೀನ್ ನೆನಿಬೇಡ, ಒಳಗೋಗು. ಸರಿ.
ಪ್ರತಿ ಸಲನೂ ನಾವು ಹೊರಡ್ಬೇಕಾದ್ರೆ ಹೀಗೆ ಆಗುತ್ತೆ. ಹೋಗಬೇಕಾದ್ರೆ ಮಳೆನೇ ಇರಲ್ಲ, ಬಿಸಿಲು ಇರುತ್ತೆ. ಬರಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಬರುತ್ತೆ. ಹಾಗೆಯೇ ನಮ್ಮಮ್ಮನ ಅಲ್ಲೇ ಬಿಟ್ಬಿಟ್ಟು, ಅಪ್ಪನೂ ಹೇಗಿದ್ರು ಒಂದೇ ಇತ್ತಲ್ವ, ಬೇಗ ಹೋಗೋಣ ಅಂದರು ಕತ್ತಲೆ ಆಗಿಬಿಡ್ತು ನೋಡಿ, ಎಷ್ಟೊತ್ತಾಯಿತು. ನಮ್ಮಮ್ಮನ ಅಲ್ಲೇ ಬಿಟ್ಬಿಟ್ಟು ನಾವಿವಾಗ ಹೊರಟ್ವಿ. ಯಾಕೆ ಅಂತ ಹೇಳಿದ್ರೆ ಇನ್ನು ನನ್ನ ಮಗಂಗೆ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅವನಿಗೂ ಜಾಸ್ತಿ ದಿವಸ ರಜಾನೇ ಇಲ್ಲ, ದಸರಾ ರಜಾ ಬರೀ ಒಂದು 8 ದಿವಸ ರಜೆ ಕೊಡ್ತಾರೆ ಅಷ್ಟೇ. ಸೊ ಇನ್ನು ಎಲ್ಲ ನಮ್ಮ ಪ್ರಿಪೇರ್ ಆಗಬೇಕು, ಇನ್ನು ಎಕ್ಸಾಮ್ಸ್ಗೆಲ್ಲ ಪ್ರಿಪೇರ್ ಆಗಬೇಕು. ಮತ್ತು ನಮ್ಮ ಮನೆಯವ್ರು ಕೂಡ ಕೆಲಸ ಎಲ್ಲ ಇರುತ್ತಲ್ವ, ಹಾಗಾಗಿ ನಾವು ಹೊರಟ್ಬಿಟ್ವಿ.
ವಾ ಶೀನ್ ಬರ್ತದೆ. ನಂಗೆ ಊರಿಗೆ ಹೋದ್ರೆ ಆಯ್ತು, ಶೀತ ಹೊತ್ಕೊಂಡೇ ಬರೋದು, ಇನ್ನೇನಿಲ್ಲ. ಊರಿಂದ ಬಂದ್ವಿ ಇವಾಗ ನಮ್ಮ ಮನೆಯವ್ರಿಗೆ. ವೆಯ್ಟ್ ವೆಯ್ಟ್.
ಊರಲ್ಲಿ ಸಖತ್ ಮಳೆ ಇತ್ತು, ಬಟ್ ಇಲ್ಲಿ ಸ್ವಲ್ಪ ಒಂದೇ ಒಂದು ಡ್ರಾಪ್ ಮಳೆ ಇಲ್ಲ. ಅಪ್ಪನ ಈಗ ಊರಲ್ಲಿ ಬಿಟ್ಟಿದ್ದೀವಿ. ಇವಾಗ ಸದ್ಯಕ್ಕೆ ಅಪ್ಪ ಊರಲ್ಲಿ ಇರ್ತಾರೆ. ಹಾಗೆ ಅಪ್ಪ ಈಗ ಓಕೆ, ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಹಾಗಾಗಿ ಅಮ್ಮ ಇದ್ದಾರೆ, ಅಮ್ಮ ಒಬ್ಬರೇ ಇರ್ತಾರಲ್ವ, ಹಾಗಾಗಿ ಅಪ್ಪ ಕೂಡ ಊರಲ್ಲೇ ಇದ್ದಾರೆ. ಹಾಗೆ ಅಪ್ಪನ ಬಿಟ್ಟು ಬಂದಿದ್ದೀವಿ. ಇವಾಗ ಅಕಸ್ಮಾತ್ ಏನಾದರೂ ಮಳೆ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಮಳೆ ಸ್ವಲ್ಪ ಉದುರುದ್ರು ಇತ್ತು ಊರಲ್ಲಿ, ಬಟ್ ಇಲ್ಲ ಅಷ್ಟು ಮಳೆ ಇಲ್ಲ ಈಗ ಬಂದಾಗ. ಸೊ ಈಗ ಬರ್ತಾ ಇದ್ವಲ್ವಾ ಈ ಕಡೆ ಹೊರಗಡೆ ಬಂದರೆ ನನ್ನ ಮಗಂದು ಗೊತ್ತಲ್ವಾ, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ. ಹಾಗಾಗಿ ತೊಗೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಪಾರ್ಸೆಲ್ ತೊಗೊಂಬಿಟ್ಟು ಮನೆಯಲ್ಲಿ ತಿನ್ನೋಣ ಅಂತ ಹೋಗಿದ್ದಾರೆ. ಏ ಯಾಕೋ ಏನು ತೊಗೊಂಬಂದೆ? ಸಡನ್ನಾಗಿ ತೆಗಿತಾನೆ, ಸಡನ್ನಾಗಿ ತೆಗಿಬೇಡ್ವೋ, ಈಗ ಬಿದ್ದೋಗ್ತಿದ್ದೆ. ಕುಷ್ಕನ ಓಕೆ.